ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನೊಂದು ಹೊಸ ತಿಂಡಿಯನ್ನು ಮಾಡೋದು ತೋರ್ಸೋಕೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಕೆಂಪು ಮೆಣಸಿನ್ಕಾಯಿಯಿಂದ ಖಾರ ಮಾಡೋದು, ಚಟ್ನಿ ಮಾಡೋದು, ಮತ್ತು ಇದಕ್ಕೆ ರಂಜಕ ಅಂತ ಕೂಡ ಹೇಳ್ತಾರೆ. ಇದು ನಾವು ಉತ್ತರ ಕರ್ನಾಟಕದಲ್ಲಿ ಜೋಳದ ರೊಟ್ಟಿಗೆಲ್ಲ ಜಾಸ್ತಿ ಬಳಸ್ತಾರೆ. ಇಲ್ಲಿ ನಾವು ಇದನ್ನು ದೋಸೆ ಕೂಡ ಹಚ್ಕೊಂಡು ತಿನ್ಬೋದು. ಮತ್ತು ಜೋಳದ ರೊಟ್ಟಿ ತಿನ್ನುವಾಗ ಅಥವಾ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡಿದಾಗ ಜೊತೆಗೆ ಚಟ್ನಿನೂ ಕೂಡ ನೆಂಚ್ಕೊಂಡು ತಿಂದರೆ ಒಳ್ಳೆ ಭಾಳ ಟೇಸ್ಟ್ ಬರುತ್ತೆ. ಅದನ್ನು ನಾನು ನಿಮಗೆ ಮಾಡೋದು ತೋರ್ಸೋಕೆ ಬಂದಿದ್ದೀನಿ. ನಾನಿಲ್ಲಿ ನೋಡಿ ನೂರೈವತ್ತು ಗ್ರಾಮ್ನಷ್ಟು ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಒಣಗಿದ್ದಲ್ಲ, ಹಣ್ಣು ಮೆಣಸಿನ್ಕಾಯಿ ಬೇಕು. ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ನೂರೈವತ್ತು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಯಾವುದು ಬೇಕಾದರೂ ಮೆಣಸಿನ್ಕಾಯಿ ನೀವು ತೊಗೊಳ್ಬೋದು. ಅದಕ್ಕೆ ಹಣ್ಣು ಮೆಣಸಿನ್ಕಾಯಿ ತೊಗೋಬೇಕು. ಈಗ ನೋಡಿ, ಇದಕ್ಕೆ ನಾನು ಎರಡು ಬೆಳ್ಳುಳ್ಳಿಯಷ್ಟು ನಾನು ಬಿಡಿಸಿಟ್ಕೊಂಡಿದ್ದೀನಿ. ಎರಡು ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ತೆಗೆದು ಇದನ್ನು ಇವಾಗ ಮಾಡುವ ಕ್ರಮವನ್ನು ನೋಡೋಣ. ಈಗ ನಾನು ಒಂದು ಬಾಣಲೆನ ಬಿಸಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಇಷ್ಟೇ ಸಾಕು. ಇದನ್ನು ಸುಮ್ಮನೆ ಬೆಚ್ಚಗೆ, ತುಂಬ ಬಿಸಿ ಮಾಡ್ಬೋದು, ತುಂಬ ಏನು ಬಿಸಿ ಮಾಡೋದು ಬೇಡ. ಸುಮ್ಮನೆ ಒಂಚೂರು ಬೆಚ್ಚಗಾದರೆ ಸಾಕು, ಅಷ್ಟು ತೆಕ್ಕೊಂಬಿಡೋಣ. ನೋಡಿ, ಇದನ್ನು ಒಂದು ತಟ್ಟೆಗೆ ತೆಕ್ಕೊಂಬಿಟ್ಟಿದ್ದೀನಿ, ಒಂದು ತಣಿಯಕ್ಕೆ ಬಿಟ್ಕೊಂಬಿಡೋಣ. ಈಗ ಅದೇ ಬಾ ನೋಡಿ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಹುಣಸೆ ಹಣ್ಣು ಸ್ವಲ್ಪ ಮೆತ್ತಗಿರುತ್ತಲ್ಲ, ಸೊ ಅದು ಒಂಚೂರು ಬಿಸಿ ಮಾಡ್ಕೊಂಡು ಒಂಚೂರು ತಣಿಯಕ್ಕೆ ಬಿಟ್ಟರೆ ಗರಿಗರಿ ಥರ ಆಗುತ್ತೆ. ಆವಾಗ ಮಿಕ್ಸಿಗೆ ಹಾಕೋಕ್ಕೆ ಸರಿ ಹೋಗುತ್ತೆ. ಸ್ವಲ್ಪ ಎಲ್ಲನೂ ಇದು ಮಾಡ್ಕೋಬೇಕು, ಯಾಕೆಂದರೆ ಇದು ವರ್ಷದ ತನಕ ಕೆಡಲ್ಲ ಆ ರೀತಿ ಇರುವಂಥ ಚಟ್ನಿ. ಇದಕ್ಕೆ ನೀರು ಕೂಡ ಸೋಗ್ಸಲ್ಲ ನಾವು, ಹಾಗೆ ಹಾಕಬೇಕು. ನೋಡಿ, ಇಷ್ಟು ಇದ್ದರೆ ಸಾಕು. ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು. ಬಿಸಿ ಒಂಚೂರು ಬಿಸಿ ಆದರೆ ಸಾಕು, ತುಂಬ ಹುರಿಯೋ ಅವಶ್ಯಕತೆ ಇಲ್ಲ. ಇದನ್ನು ತೆಕ್ಕೊಂಬಿಡೋಣ. ಈಗ ನೋಡಿ, ಎಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ನಾವು ಈ ಮೆಣಸಿನ್ಕಾಯಿ ತೆಗೆದಿಟ್ಕೊಂಡಿದ್ವಲ್ಲ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಬಿಸಿಯಾಗಿದೆ ಎಣ್ಣೆ. ಇದೇನೆಂದರೆ ನಾವು ತುಂಬ ಕೆಂಪು ಮಾಡಲೇಬಾರ್ದು, ಸ್ವಲ್ಪ ಬಿಸಿ ಆದರೆ, ಕೈ ಬೆಚ್ಚಗಿದ್ರೆ ಸಾಕು. ಕೈ ಬೆಚ್ಚ ಬೆಚ್ಚಗಿರೋ ಹಂಗೆ ಬಿಸಿ ಮಾಡ್ಕೊಳ್ಳೋಣ. ಯಾಕೆಂದರೆ ಇದು ಮಿಕ್ಸಿಗೆ ಹಾಕುವಾಗ ನಮಗೆ ಬೇಕಾಗುತ್ತೆ. ಯಾಕೆಂದರೆ ನೈಸಾಗಿ ಆಗಬೇಕು, ನೀರೆಲ್ಲ ಹಾಕಲ್ವಲ್ಲ, ಹಾಗಾಗಿ ಈ ರೀತಿ ಒಂಚೂರು ಬೆಚ್ಚಗೆ, ಒಂಚೂರು ಉಗುರು ಬೆಚ್ಚಗಿನ ಆಗುವಷ್ಟು ಇದನ್ನು ಮಾಡ್ಕೊಳ್ಳೋಣ. ಕಪ್ಪಾಗಬಾರ್ದು, ಇದು ಕಪ್ಪಾದರೆ ಕಲರ್ ಹೋಗ್ಬಿಡುತ್ತೆ. ಸೊ ನಿಧಾನಕ್ಕೆ ಚೂರು ಬೆಚ್ಚಗಾಗಲಿ ಅಷ್ಟೆ. ಮೆಣಸಿನ್ಕಾಯಿನ ಒಂಚೂರು ಬಿಸಿ ಮಾಡ್ಕೊಂಡಿದ್ದೀನಿ, ಉಗುರು ಬೆಚ್ಚಗಾಗಿದೆ. ಈಗ ತೆಗೆದುಬಿಟ್ಟಿದ್ದೀನಿ. ಈಗ ಅದೇ ಬಾಣಲೆಗೆ ಮತ್ತೆ ನೋಡಿ, ಎಣ್ಣೆ ಹಂಗೆ ಉಳಿಸಿದ್ದೀನಲ್ಲ, ಅದಕ್ಕೇ ಈಗ ಬೆಳ್ಳುಳ್ಳಿನ ಒಂದು ರೌಂಡ್ ಹಾಕಿ ಬಿಸಿ ಮಾಡ್ಕೊಂಡು ತೆಕ್ಕೊಂಡ್ಬಿಡ್ತೀನಿ. ಇದು ಕೂಡ ಅಷ್ಟೇ ಬಿಸಿ, ಇದು ಕಪ್ಪಾಗಬಾರ್ದು, ಸ್ವಲ್ಪ ಬೆಚ್ಚಗಾದರೆ ಸಾಕು.
ನೋಡಿ, ಇಷ್ಟು ಬಿಸಿ ಮಾಡಿದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಇದನ್ನು ಕೂಡ ನಾವು ಮೆಣಸಿನ್ಕಾಯಿ ಜೊತೆಗೆ ತೆಕ್ಕೊಂಬಿಡೋಣ. ನೋಡಿ, ಇದನ್ನೆಲ್ಲ ಹುರಿದಿದ್ದೆಲ್ಲ ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹುರಿಬಾರ್ದು, ಆಗಲೇ ಹೇಳಿದ್ನಲ್ಲ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ಒಂದು ಕಪ್ಪು ಬೆಲ್ಲನ ಹಾಕೋತಾ ಇದ್ದೀವಿ, ಏಕೆಂದರೆ ಇದು ಬೆಲ್ಲ ಹಾಕಿದ್ರೇ ಟೇಸ್ಟು. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳೋಣ. ಇವಾಗ ಇದನ್ನು ನೀರನ್ನು ಹಾಕದಲ್ಲೇ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ನೀರೇನೂ ಹಾಕಿಲ್ಲ. ಹೇಗೆ ಹಿಂಗೆ ಯಾವುದು ಈ ಥರ ಹಿಂಗಿಂಗಾಯಿತು ಅಂತ ಅಂದ್ಕೋಬೇಡಿ. ಇದು ಬಿಸಿ ಇರ್ತಲ್ಲ ಸ್ವಲ್ಪ, ಹಾಗಾಗಿ ಇದಕ್ಕೆ ಉಪ್ಪು ಬೆಲ್ಲ ಎಲ್ಲ ಸೇರಿ ಹುಣಸೆಹಣ್ಣೆಲ್ಲ ಸೇರಿದೆಯಲ್ಲ, ಆ ಬಿಸಿಯಲ್ಲಿ ರುಬ್ಬಿಟ್ರೆ ಈ ರೀತಿ ಆಗುತ್ತೆ. ಈಗ ರೆಡಿಯಾಗಿದೆ. ಈಗ ಇದನ್ನು ಒಂದು ರೌಂಡು ನಾವು ಬಾಡಿಸ್ಕೊಂಡಿದ್ದು ಎಣ್ಣೆ ಇತ್ತಲ್ಲ, ಅದರಲ್ಲಿ ಹಾಕಿ ಇನ್ನೊಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಮತ್ತೊಂದು ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಅದೇ ಎಣ್ಣೆಗೆ ನಾನೀಗ ರುಬ್ಕೊಂಡಿದ್ದನ್ನು ಹಾಕ್ಕೊಂಡು ಬಾಡಿಸ್ಕೊಳ್ತೇನೆ. ನೋಡಿ ಸ್ನೇಹಿತರೆ, ಈಗ ರಂಜಕ ರೆಡಿ ಆಯಿತು. ಇದನ್ನು ಒಂದು ಗಾಜಿನ ಬಾಟ್ಲಲ್ಲಿ ತುಂಬಿಸಿಟ್ಕೊಂಡ್ರೆ ನಿಮಗೆ ವರ್ಷದ ತನಕ ಬರುತ್ತೆ. ಇದನ್ನು ತುಂಬ ಇದರಲ್ಲಿ ಚಳಿಗಾಲದಲ್ಲಿ ಜಾಸ್ತಿ ಉಪಯೋಗಿಸ್ಬೋದು. ಅಂದರೆ ಸ್ವಲ್ಪನೇ ಹಾಕ್ಕೋಬೇಕು, ಖಾರ ಜಾಸ್ತಿ ಇರುತ್ತೆ. ನೋಡ್ಕೊಂಡು ನೀವು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.